ಹಂಗಾದ್ರೆ ಕೇಳ್ರಿ, ಸುಮ್ಮನೆ ಯಾಕೋ ಅಲ್ಲಿ Vijayendra ಹೋಗಿ ಕೇಳ್ರಿ ಅದನ್ನ.
ಕೇಳಿ ಕೇಳಿ, ಹೇಳ್ದವ್ರು ಹೇಳಿ ಹೇಳಿ ಸರ್, ಹೇಳಿ.
ಆಯ್ತು ಸರ್, ಆಯ್ತು.
ಹೇಳಿ ಸರ್.
ಅಡ್ಡ ಮಾತಾಡೋ ಅಲ್ಲಿ ಹೋಗ್ರಿ.
ಆಯ್ತು ಸರ್, ಆಯ್ತು.
ನನ್ನ ಮೇಲೆ ಯಾಕೆ ಬರ್ತೀರಿ?
ಇಲ್ಲ ಇಲ್ಲ, ಹೇಳಿ ಸರ್, ಮಾತಾಡಿ ಸರ್, ಮಾತಾಡಿ
ಹೇಳಿ ಸರ್.
ಇವೆಲ್ಲ ನೀವು ಹಿಂಗೆ ನಮ್ಮನ್ನ ಅಂಜಿಸಿ ಏನಾರ ಮೀಡಿಯಾದವರು
Yatnal ಸರ್.
ಹೇಳಿ ಹೇಳಿ Yatnal ಸರ್, ಹೇಳಿ.
ಇಂಥವ್ರಿಗೆ ಯಾವುದಕ್ಕೂ ಹೆದರು ಮಗ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ಹೇಳಿ ಸರ್. ಈಗ ಕೆಲವರು ಮಾಡಿರ್ಬೋದು, ನಾವು ಮಾಡಿಲ್ಲ, ಹೇಳಿ ಸರ್.
ನೋಡಿ.
ಹೇಳಿ ಸರ್.
ನನಗೆ ನೋಟಿಸ್ ಬರೋಕ್ಕಿಂತ ಮುಂಚೆ ಅದು ಲೀಕ್ ಆಯ್ತು. ಯಾರು ಮಾಡಿರ್ಬೋದು? ನಾ ಏನು ಹೇಳಿದೆ, ಒಂದು ಟ್ವೀಟ್ ಮಾಡಿದೆ, ಹಿಂಗೆಲ್ಲ ಮಾಧ್ಯಮದವ್ರು ವಿಜೃಂಭಿಸ್ತಾ ಇದ್ದಾರೆ, ನನಗೆ ನೋಟಿಸ್ ಸಿಕ್ಕಿದೆ ಅಂತ ಹೇಳಿ. ಅದು ಏನು ಬರ್ತದೆ ಅಂತ ನೋಡಿ, ನಾನು ರಾಜ್ಯದಲ್ಲಿ ಏನೇನು ನಡಿಲಾಕತ್ತದ ಅದ್ರ ಬಗ್ಗೆ ಪೂರ್ಣವಾದಂಥ ವಿವರ ಕೊಡ್ತೀನಿ ಅಂತ. ಮುಂದೆ ನೀವೇ ಹೊಡಿಲಾಕತ್ರಿ, Yatnal ನೋಟಿಸ್ ಕ್ಯಾರ್ ಅನ್ನೋದಿಲ್ಲ, ಇಂಥ ಭಾಳ ನೋಟಿಸ್ ಅದು ಎಲ್ಲಿ ಹೇಳಿದ್ದೆ, ಎಲ್ಲರಿಗೆ ಪ್ರೂಫ್ ಐತೆ ನಿಮ್ಮಲ್ಲಿ? ಯಾವ ಮೀಡಿಯಾದಾಗ ಐತೆ ಹೇಳ್ರಿ ನೋಡೋಣ. ನೀವೇ ಸೃಷ್ಟಿ ಮಾಡ್ಕೊಳಕತ್ತೀರಿ. ನಿಮಗೆ ಬೇಕಾಗಿದ್ದು Vijayendra ಅವರಪ್ಪ. Yatnal ಮಣ್ಣು ಕೊಡ್ಬೋದು. ನೀವು ಮೀಡಿಯಾದವ್ರು ಏನು ಮಾಡಿದ್ರು ನನಗೇನಾಗೋದಿಲ್ಲ. ಇನ್ನೇನು ಇನ್ನೇನೇ ಒಂದು ಹೊಡೆದ್ರಿ ಏನಂತೇಳಿ ಖ್ಯಾತ್ ಕ್ಯಾಕರ್ಸಿ ಉಗುಳ್ಯಾರ. ಮಾನ ಮರ್ಯಾದೆ ಐತೇನ್ರಿ ಮಾಧ್ಯಮಗಳಿಗೆ? ಕ್ಯಾಕರ್ಸಿ ಉಗುಳಿದ ಏನು ಪ್ರೂಫ್ ಐತೆ ನಿಮಗೆ? ಏನು ಕ್ಯಾಕರ್ಸಿ ಉಗುಳಿದ್ರೆ ಮೊದಲು ನನಗೆ ಮೇಲ್ ಬರ್ಬೇಕಲ್ಲ, ನನಗೂ ಅದು ಉತ್ತರ ಬರ್ಬೇಕಲ್ಲ. ನಿಮ್ಮ ನಿಮ್ಮ ಏನಾರು ಮೀಡಿಯಾದ ಏನಾದರೂ ಮೌಲ್ಯಗಳಿದ್ರೆ ಬಿಡುಗಡೆ ಮಾಡಿ. ಕ್ಯಾಕರ್ಸಿ ಉಗುಳಿದ್ರು ಸುಮ್ಮ ಸುಮ್ಮನೆ ನಿಮ್ಮ ಟಿ ಆರ್ ಪಿ ಹೆಚ್ಚು ಮಾಡ್ಕೊಳಿಕ್ಕೆ, Vijayendra ಅವ್ರ ಅಪ್ಪನ್ನ ವೈಭವೀಕರಿಸಲಿಕ್ಕೆ, Vijayendra ಅನಿವಾರ್ಯ ಬಿ ಜೆ ಪಿಗೆ ಅನ್ನುವಂಥದ್ದು ನೀವೇನು ವ್ಯವಸ್ಥಿತವಾಗಿ ಕೆಲವೊಂದು ಮಾಧ್ಯಮದವ್ರು ಏನು ಮಾಡ್ಲಕತ್ತಿಲ್ಲ, ನೀವು ನಿಮ್ಮ ನೈತಿಕತೆಯನ್ನು ಬಿಟ್ಟು ಕೆಲಸ ಮಾಡಕ್ಕೆ. ನಾನೇನು ಹೇಳ್ಯಾರ ಇಲ್ಲ, ಯಾವ್ದಾದ್ರು ಶಿಸ್ತು ಸಮಿತಿಯಿಂದ ಕ್ಯಾಕರಿಸಿದ್ದು ಬಾಯಿಗೆ ಬಂದಾಗ ಬರ್ತೇನೆ. ನೀನು ಇವತ್ತು ಪೇಪರ್ನಾಗ ಬಂದವು ಇದ್ರೆ ನೀವು ಎಲ್ಲೇ ಮಾಧ್ಯಮದವ್ರು ಏನಾಗ್ಬಿಟ್ಟು Vijayendra Vijayendra
ಬೇರೆಯವ್ರು ಮಾಡ್ಬೋದು, ನೀವು
ಸರ್, ಈಗ ಎಲ್ಲ ಮಾಧ್ಯಮ ಎಲ್ಲ ಸರ್, ಎಲ್ಲ ಮಾಧ್ಯಮ
ಎಲ್ಲ ಎಲ್ಲ ಮಾಧ್ಯಮ ಯಾರು ಯಾರು ಮಾಡ್ಯಾರ?
ಹಾ, ನೀವು ಹೇಳಿ ಸರ್, ಪರ್ಟಿಕ್ಯುಲರ್
ಹೆಸರು ಹೇಳಿ ಸರ್, ಯಾವ ಮಾಧ್ಯಮ ಮಾಡಿದೆ ಅಂತ.
ನೀವು ಎಲ್ಲ ಮಾಧ್ಯಮ
ಎಲ್ಲರೂ
ಅವ್ರ- ಅವ್ರಿಗೆ
ಎಲ್ಲ ಮಾಧ್ಯಮ ಲೋಗೋ ಮುಂದೆ ಎಲ್ಲ ಮಾಧ್ಯಮ ಮಾಧ್ಯಮ ಅಂತ ಹೇಳಿದ್ರೆ ಯಾವ ಮಾಧ್ಯಮ ಅಂತ ನೀವು ಪರ್ಟಿಕ್ಯುಲರ್ ಹೇಳ್ಬೋದಲ್ಲ ಸರ್?
ಯಾವ ಮಾಧ್ಯಮದ- ಯಾವ ಮಾಧ್ಯಮದವ್ರು ಮಾಡ್ಲಕತ್ತಾರ ಅವ್- ಅವ್- ಅವ್ರಿಗೆ ಗೊತ್ತಾಗ್ತದೆ.
ಸರ್ Yatnal ಸರ್,
ಅವ್- ಅವ್ರಿಗೆ ಸ್ವಲ್ಪ ಗೌರವ. ನಮ್ಮ ಬಗ್ಗೆ Yatnal ಬಗ್ಗೆ ಆ ಚಾನಲ್ದವ್ರಿಗೆ ಅಭಿಪ್ರಾಯ ಚಲೋ ಇಲ್ಲಲ್ಲ, ಬಿಟ್ಬಿಡಿ. ನೀವು Vijayendra ಮುಂದೆನೆ ಭಜನೆ ಮಾಡ್ಕೋತ್ಕೊಂಡ್ರಿ.
Vijayendra.